ಪಲ್ಸ್ ರೇಟ್ ಗೊತ್ತಿದೆ. ಈ ಮೋದಿ ಮ್ಯಾಜಿಕ್ ಯಾವುದೇ ಕಾರಣ ನಡೆಯೋದಿಲ್ಲ. ಈ ಬಾರಿ ಸಿದ್ದರಾಮಯ್ಯನವರ ಮ್ಯಾಜಿಕ್, ಸಿದ್ದರಾಮಯ್ಯನವರ ಗ್ಯಾರಂಟಿ ಮುಂದೆ ಮೋದಿಯ ಗ್ಯಾರಂಟಿ ಯಾವುದೇ ಕಾರಣಕ್ಕೂ ಉಳಿಯೋದಿಲ್ಲ. ಈ ಬಾರಿ ಈ ವರ್ಗಗಳು, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ವರ್ಗಗಳು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಅಂತೇಳಿ ಇವತ್ತು ನಾವು ಎಲ್ಲ ಸಭೆಯನ್ನ ಮಾಡಿ, ಅಧಿವೇಶನವನ್ನು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಘೋಷಣೆ ಮಾಡಿದ್ದೇವೆ. ನಮ್ಮನ್ನು ನಾವು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಬಾಬಾ ಸಾಹೇಬರು ಕೊಟ್ಟಿರುವಂತಹ ಸಂವಿಧಾನ ನಮಗೆಲ್ಲ ಶಕ್ತಿ. ಆ ಕಾರಣಕ್ಕಾಗಿ ಬಿಜೆಪಿ ವಿರುದ್ಧ ಮತ ಚಲಾಯಿಸಬೇಕು ಅಂತೇಳಿ ಇವತ್ತು ಈ ಅಧಿವೇಶನದಲ್ಲಿ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಮೋದಿ ಒಬ್ಬ ಸುಳ್ಳಿನ ಮಹಾ ವಂಚಕ, ಸುಳ್ಳನ್ನ ಹೇಳ್ಕೊಂಡು ಈ ವರ್ಗಗಳನ್ನ ದಿಕ್ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆ, ದಲಿತ ಹಲವಾರು ಸಂಘಟನೆಗಳ ಸಂಯುಕ್ತಾಕ್ಷರದಲ್ಲಿ ಇವತ್ತು ಒಂದು ದುಡ್ಡು ಮೇಜಿನ ಸಭೆಯನ್ನ ಮಾಡಲಾಗಿದೆ. ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯಿತು, ನನ್ನ ಜೊತೆ ವಿಷಯ ಕುರಿತು ಮಾತನಾಡ್ತಾ ಹೋಗ್ತಾರೆ ಕರ್ನಾಟಕ ಹಿಂದುಳಿದ ವರ್ಗದ ಜಾಗೃತಿ ವೇದಿಕೆ ಅಧ್ಯಕ್ಷರಾದ ಕೆ ಶಿವರಾಮ್ ಅವರು. ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್. ಸಾಕಷ್ಟು ಸಂಘಟನೆಗಳು, ಸಮುದಾಯಗಳ ಮುಖಂಡರುಗಳು ಎಲ್ಲ ಸೇರಿದ್ರು. ಇವತ್ತು ಒಂದು ದುಂಡು ಮೇಜಿನ ಸಭೆಯನ್ನ ಮಾಡಿದಿರಿ, ಏನು ಉದ್ದೇಶ ಸರ್?
ಬಹಳ ಪ್ರಮುಖವಾಗಿ ಇವತ್ತು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಎಲ್ಲ ಮುಖಂಡರುಗಳನ್ನ ಸೇರಿಸಿ ಒಂದು ಅಹಿಂದ ಅಧಿವೇಶನವನ್ನು ಮಾಡಿದ್ದೀವಿ, ದುಂಡು ಮೇಜಿನ ಅಧಿವೇಶನ. ಈ ಅಧಿವೇಶನದ ಮೂಲಕ ಒಂದು ಸಂದೇಶವನ್ನು ಕೊಡಬೇಕು ಅಂತೇಳಿ. ಏನು 2024 ಚುನಾವಣೆ ಈ ವರ್ಗಗಳಿಗೆ ಬಹಳ ಮಹತ್ವವಾದಂಥದ್ದು. ಆಮೇಲೆ ನಮ್ಮ ಅಸ್ತಿತ್ವದ ಪ್ರಶ್ನೆ ಇವತ್ತೇನಾಗಿದೆ, ದೇಶದಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಸರ್ವಾಧಿಕಾರಿ ಆಡಳಿತವನ್ನು, ನಿರಂಕುಶವಾದಂಥ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಪ್ರಜಾಪ್ರಭುತ್ವಕ್ಕೆ ಅಪಾಯ ಇದೆ. ಸಂವಿಧಾನವನ್ನು ಬುಡಮೇಲು ಮಾಡುವಂಥ ಕೃತ್ಯಗಳು ಇವತ್ತು ದೇಶದಲ್ಲಿ ನಡೀತಾ ಇದೆ. ಆ ಕಾರಣಕ್ಕಾಗಿ ಈ ಬಾರಿ ಈ ವರ್ಗಗಳು, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ವರ್ಗಗಳು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಅಂತೇಳಿ ಇವತ್ತು ನಾವು ಎಲ್ಲ ಸಭೆಯನ್ನು ಮಾಡಿ, ಅಧಿವೇಶನವನ್ನು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಘೋಷಣೆ ಮಾಡಿದ್ದೇವೆ. ಮೈಸೂರು ಮತ್ತು ಚಾಮರಾಜನಗರದಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ, ಒಟ್ಟಾರೆ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಬೆಂಬಲ ಕೊಡಬೇಕು ಈ ವರ್ಗಗಳು. ಆ ಮೂಲಕ ಸಂವಿಧಾನವನ್ನು ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ, ನಮ್ಮನ್ನು ನಾವು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಬಾಬಾ ಸಾಹೇಬರು ಕೊಟ್ಟಿರುವಂಥ ಸಂವಿಧಾನ ನಮಗೆಲ್ಲ ಶಕ್ತಿ. ಆ ಕಾರಣಕ್ಕಾಗಿ ಬಿಜೆಪಿ ವಿರುದ್ಧ ಮತ ಚಲಾಯಿಸಬೇಕು ಅಂತೇಳಿ ಇವತ್ತು ಈ ಅಧಿವೇಶನದಲ್ಲಿ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ.
ಸಾಕಷ್ಟು ಮುಖಂಡರುಗಳು ಮಾತನಾಡಿದ್ರು, ಅವ್ರ ಕಡೆ ಬಿಜೆಪಿ ವಿರುದ್ಧವಾಗಿ ಮಾತನಾಡ್ತಿದ್ರು. ಯಾಕೆಂದ್ರೆ ಸಂವಿಧಾನ ಉಳಿಬೇಕು ಅನ್ನುವಂಥದ್ದು ಸಾಕಷ್ಟು ಚರ್ಚೆ ಆಯಿತು ವಿಚಾರದಲ್ಲಿ. ನೀವು ಮುಖಂಡರುಗಳು ಸೇರಿ ಮಾಡಿದ್ದೀರಿ, ಒಂದು ದುಡಿಮೆ ಸಭೆಯನ್ನು ಮಾಡಿದ್ದೀರಿ. ಅದು ಕಾರ್ಯಕರ್ತರು, ಅವರ ಸಮುದಾಯದ ಎಲ್ಲ ನಾಯಕರಿಗೆ ತಲುಪುತ್ತಾ ಈ ವಿಚಾರ ಅನ್ನುವಂಥದ್ದು?
ಖಂಡಿತ. ನಾವು ಆಗಲೇ ಈಗ ನಾವು ಬೀದಿಲಿ ಇಳಿದು ಕೆಲಸ ಮಾಡ್ತಾ ಇದ್ದೀವಿ. ತುಂಬ ರೂಟ್ ಲೆವೆಲಲ್ಲಿ ಈಗ ಆಲ್ರೆಡಿ ನಾವು ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ ಈ ಭಾಗಗಳಲ್ಲೆಲ್ಲ ಪ್ರವಾಸವನ್ನು ಮಾಡಿದ್ದೀವಿ. ಭಾಳ ಪೂರಕವಾದಂಥ ವಾತಾವರಣವಿದೆ ಮತ್ತು ಈ ವರ್ಗಗಳಿಗೆ ಜಾಗೃತಿಯನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಅವರು ಅರಿವಿಂದ ಮತ ಚಲಾಯಿಸ್ಬೇಕು ಈ ಬಾರಿ ಅಂತೇಳಿ. ಸೊ ಯಾವ ಕಾರಣಕ್ಕೆ ಅಂತೇಳಿ ನಾನು ಆಗಲೇ ಹೇಳ್ದಂಗೆ ಈ ಬಾರಿ ನಮ್ಮೆಲ್ಲರ ಅಸ್ತಿತ್ವದ ಪ್ರಶ್ನೆ. ಈ ವರ್ಗಗಳನ್ನ ಸಾಮಾಜಿಕ ನ್ಯಾಯದ ವಂಚನೆಗೊಳಗ ಮಾಡಿಸಿದೆ. ಸಮ ಸಮಾಜ ನಿರ್ಮಾಣ ಆಗಿಲ್ಲ ಇವತ್ತುವರೆಗೆ. ಮೋದಿ ಒಬ್ಬ ಸುಳ್ಳಿನ ಮಹಾ ವಂಚಕ, ಸುಳ್ಳನ್ನ ಹೇಳ್ಕೊಂಡು ಈ ವರ್ಗಗಳನ್ನ ದಿಕ್ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಕೋಮುದ್ವೇಷವನ್ನ ಧರ್ಮದ ಆಧಾರದ ಮೇಲೆ ಜನಗಳನ್ನ ಹೊಡಿತಾ ಇರುವಂಥದ್ದು. ಈಗ ನೋಡ್ರಿ, ಒಂದ್ ಕಡೆ ಜಾತಿ ಆಧಾರದ ಮೇಲೆ, ಒಂದ್ ಕಡೆ ಧರ್ಮದ ಆಧಾರದ ಮೇಲೆ ರಾಜಕಾರಣ ಮಾಡ್ತಾ ಇರೋದು. ಅಭಿವೃದ್ಧಿ ಮೇಲೆ ಅವರು ಮೋದಿ ಇವತ್ತುವರೆಗೂ ಮತ ಕೇಳಿಲ್ಲ. ಕರ್ನಾಟಕಕ್ಕೆ ಎಷ್ಟು ಸರಿ ಬಂದು ಹೋಗಿದ್ದಾರೆ? ಒಂದು ಬಾರಿನಾದ್ರೂ ನಾನು ಇಂಥ ಕೊಡುಗೆಯನ್ನು ಕೊಟ್ಟಿದ್ದೀನಿ ಈ ವರ್ಗಗಳಿಗೆ ಅಂತ ಹೇಳಿ ಹೇಳಕ್ಕಾಗಿದೆಯಾ? ಏನು ಕೊಟ್ಟಿಲ್ಲ, ಹೇಳಕ್ಕಾಗಲ್ಲ. ಅವ್ರು ಹೇಳೋದೆಲ್ಲ ಬರೀ ಸುಳ್ಳೆ. ಸೊ ಆ ಕಾರಣಕ್ಕೆ ನಾನು ಮೋದಿನ ಸುಳ್ಳಿನ ಮಹಾವಂಚಕ ಅಂತ ಯಾಕೆ ಕರೆದೆ ಅಂತಂದ್ರೆ, ಅವರು ಸುಳ್ಳಿನ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ. ಕೋಮು ಭಾವನೆಗಳನ್ನ ಇಟ್ಕೊಂಡು, ಭಾವನಾತ್ಮಕ ವಿಚಾರಗಳನ್ನ ಇಟ್ಕೊಂಡು ಇವರು ಮಾಡ್ತಾ ಇರುವಂಥದ್ದು. ಆ ಕಾರಣಕ್ಕಾಗಿ ನಮ್ಮೆಲ್ಲ ಅಸ್ತಿತ್ವ, ಹಿಂದುಳಿದ ವರ್ಗಗಳು, ದಲಿತ ವರ್ಗಗಳು, ಅಲ್ಪಸಂಖ್ಯಾತ ವರ್ಗಗಳು ಇವತ್ತು ಅಸ್ತಿತ್ವ ಉಳ್ಕೋಬೇಕು ಅಂತಂದ್ರೆ, ಸಂವಿಧಾನ ಉಳ್ಕೋಬೇಕು ಅಂದ್ರೆ ಮೋದಿ ವಿರುದ್ಧ ಮತ ಚಲಾಯಿಸಬೇಕು.
ಒಗ್ಗಟ್ಟು ಆಗ್ತಾರ ಸರ್? ಯಾಕಂದ್ರೆ ಒಂದ್ ಕಡೆ ಮತ್ತೆ ದೇಶದ ಪ್ರಧಾನಿ ಮೋದಿ ಆಗ್ಬೇಕು ಅನ್ನೋ ನಿಟ್ಟಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಿವೆ. ದೇಶ ಉಳಿಬೇಕಾದ್ರೆ ಮೋದಿ ಬರಲೇಬೇಕು ಅಂತ ಆಗ್ತಿದೆ. ನೀವು ಸೇರಿರುವಂತ ಎಲ್ಲ ಸಮುದಾಯಗಳು, ಹಿಂದುಳಿದ ವರ್ಗಗಳು ಜಾಗೃತ ಆಗ್ತಾರ ಅಂತ ಅನ್ಸುತ್ತೆ 2024 ಎಲೆಕ್ಷನ್ ಅಲ್ಲಿ?
ಖಂಡಿತ 100ಕ್ಕೆ 100% ಈ ಬಾರಿ ಚುನಾವಣೆ ಇದೆಯಲ್ಲ, ಈ ಬಾರಿ ಸಿದ್ದರಾಮಯ್ಯನವರ ಗ್ಯಾರಂಟಿಗಳ ಯೋಜನೆಗಳು, ಸಿದ್ದರಾಮಯ್ಯನವರ ಅಭಿವೃದ್ಧಿ ಯೋಜನೆಗಳು ಈ ಕರ್ನಾಟಕದಲ್ಲಿ ಬಹಳ ವ್ಯವಸ್ಥಿತವಾಗಿ ಕೆಲಸ ಮಾಡ್ತಾ ಇದೆ. ಯಾಕೆಂದರೆ ಸಿದ್ದರಾಮಯ್ಯನವರು ಕೊಟ್ಟಿರುವಂಥ ಯೋಜನೆಗಳಿದಾವಲ್ಲ, ಪೂರಕವಾಗಿ ಈ ವರ್ಗಗಳಿಗೆ ಬಹಳಷ್ಟು ಆರ್ಥಿಕ ಶಕ್ತಿಯನ್ನು, ರಾಜಕೀಯ ಶಕ್ತಿಯನ್ನು, ಸಾಮಾಜಿಕ ಶಕ್ತಿಯನ್ನು ನೀಡ್ತಾ ಇರುವಂಥದ್ದು, ಸಹಬಾಳ್ಮೆಯನ್ನು ಮತ್ತು ಸೋದರತ್ವವನ್ನು ಸಾರುವಂಥ ಯೋಜನೆಗಳು. ಸೊ ಆ ಕಾರಣಕ್ಕಾಗಿ ಈ ಬಾರಿ ಜನ ಮತದಾರರು ಬಹಳ ಎಚ್ಚರಿಕೆಯಿಂದ ಮತ ಚಲಾಯಿಸ್ತಾರೆ ಮತ್ತು ಅವ್ರಿಗೆಲ್ಲ ಅರಿವಾಗಿದೆ, ಜಾಗೃತಿ ಆಗಿದೆ. ನಾವೆಲ್ಲ ಓಡಾಡಿರೋದ್ರಿಂದ ಅವರ ಪಲ್ಸ್ ರೇಟ್ ಗೊತ್ತಿದೆ. ಈ ಮೋದಿ ಮ್ಯಾಜಿಕ್ ಯಾವುದೇ ಕಾರಣ ನಡೆಯೋದಿಲ್ಲ. ಈ ಬಾರಿ ಸಿದ್ದರಾಮಯ್ಯನವರ ಮ್ಯಾಜಿಕ್, ಸಿದ್ದರಾಮಯ್ಯನವರ ಗ್ಯಾರಂಟಿ ಮುಂದೆ ಮೋದಿಯ ಗ್ಯಾರಂಟಿ ಯಾವುದೇ ಕಾರಣಕ್ಕೂ ಉಳಿಯೋದಿಲ್ಲ.
ಸರ್, ಏನಕ್ಕೆ ಅಂದ್ರೆ ಕಾಂಗ್ರೆಸ್ ಮೈತ್ರಿಕೂಟವನ್ನು ಮಾಡ್ಕೊಂಡಿದೆ, ಸಾಕಷ್ಟು ಪಕ್ಷಗಳ ಜೊತೆ ಮೈತ್ರಿಕೂಟವನ್ನು ಮಾಡ್ಕೊಂಡಿದೆ. ಇಲ್ಲ ಒಂದ್ ಕಡೆ ಅಸಮಾಧಾನಗಳಾಗಿವೆ ಅಲ್ಲಿ ಮಧ್ಯ ಮಧ್ಯದಲ್ಲಿ ಬೇರೆ ರಾಜ್ಯಗಳಲ್ಲಿ. ಕರ್ನಾಟಕದಲ್ಲಿ ತಗೊಂಡಂತ ನಿರ್ಧಾರಗಳು ಬೇರೆ ರಾಜ್ಯಗಳು ತಗೊಳ್ತಾರಂತ ಅನ್ಸುತ್ತೆ ನಿಮಗೆ?
ಖಂಡಿತ ದಕ್ಷಿಣ ಭಾರತದಲ್ಲಿ ಬಿಜೆಪಿ ವಿರುದ್ಧ ಮತ ಚಲಾಯಿಸೋಕೆ ಮತದಾರ ರೆಡಿ ಇದ್ದಾನೆ. ಆದ್ರೆ ಉತ್ತರ ಕರ್ನಾಟಕದಲ್ಲಿ ಏನು, ಉತ್ತರ ಭಾರತದಲ್ಲಿ ಏನಾಗಿದೆ, ಮುಗುಮಾಗಿದೆ. ಆದ್ರೆ ಈ ಬೆಲೆ ಏರಿಕೆ ನೋಡಿ, ಅಚ್ಚೇ ದಿನ ಅಚ್ಚೇ ದಿನ ಅಂತ ಹೇಳ್ತಾರೆ ಮೋದಿ. ಎಲ್ಲಿ ಬಂದಿದೆ ಅಚ್ಚೇ ದಿನ? ಯಾರಿಗೆ ಬಂದಿದೆ ಅಚ್ಚೇ ದಿನ? ಪೆಟ್ರೋಲ್ ರೇಟ್ ಇವತ್ತು 100 ರೂಪಾಯಿ ಮುಟ್ಟೋಗಿದೆ. ಅಗತ್ಯ ವಸ್ತುಗಳ ಬೆಲೆ ಇವತ್ತು ಗಗನಕ್ಕೇರಿದೆ. ಬಡವ ಬದುಕಕ್ಕೆ ಆಗ್ತಾ ಇಲ್ಲ. ಆಮೇಲೆ ಎಲ್ಲ ಸುಳ್ಳು ಭರವಸೆಗಳು ಅವ್ರು ಕೊಟ್ಟಿರೋದು. 15 ಲಕ್ಷ ಅಕೌಂಟ್ಗೆ ಹಾಕ್ತೀನಿ ಅಂತ ಹೇಳಿದ್ರು, 15 ಪೈಸಾ ಇವತ್ತುವರೆಗೆ ಅಕೌಂಟ್ಗೆ ಹಾಕಿಲ್ಲ. ವರ್ಷಕ್ಕೆ 2 ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು ಮೋದಿ ಅವರು ಯುವಕರಿಗೆ. ಆದ್ರೆ ಯುವಕರನ್ನ ನೀವು ಬೋಂಡ ಮಾರಕ್ಕೆ ಹೋಗಿ, ಬಜ್ಜಿ ಮಾರಕ್ಕೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ರೀತಿ ಎಲ್ಲ ಕಡೆಯೂ ಕೂಡ ಮೋದಿಯ ವಿರುದ್ಧ ಮತ ಚಲಾಯಿಸೋಕ್ಕೆ ಜನ ರೆಡಿ ಇದ್ದಾರೆ. ಆದ್ರೆ ಒಳಗಡೆ ದುಗುಡ ಇದೆ. ಹೊರಗಡೆ ಹೇಳ್ಬಾರ್ದು ಅಂದ್ರೆ ಅವ್ರಿಗೇನೋ ಭಯದ ವಾತಾವರಣ ಸೃಷ್ಟಿ ಮಾಡಿಸ್ಬಿಟ್ಟಿದ್ದಾರೆ ಬಿಜೆಪಿ ಅವರು. ನಾವೇನೋ ಹೊರಗಡೆ ಏನಾರ ಮಾತಾಡಿದ್ರೆ ನಮ್ಗೇನೋ ಹಿಂದೂ ವಿರೋಧಿಗಳ ಪಟ್ಟ ಕಟ್ಬಿಡ್ತಾರೆ ಅಥವಾ ನಮ್ಮ ವಿರೋಧಿಗಳು, ಆಮೇಲೆ ಅವ್ರನ್ನ ನಾಶ ಮಾಡುವಂಥ ಕೆಲಸಗಳು ನಡೀತಾ ಇದೆ. ಆ ಕಾರಣಕ್ಕಾಗಿ ಮತದಾನ ನಡೆಯೋ ದಿವಸ ಬಿಜೆಪಿ ವಿರುದ್ಧ ಮತ ಚಲಾಯಿಸ್ತಾನೆ ಮತದಾರ.
ಶಿವರಾಮ, ನಾವು ಸಾಕಷ್ಟು ತಳಮಟ್ಟದಲ್ಲಿ ಸಂಘಟನೆ ಮಾಡಿದ್ದೀವಿ. ಇವತ್ತು ಸಹ ಒಂದು ದುಂಡು ಮೇಜಿನ ಸಭೆಯನ್ನು ಕರೆದು ಎಲ್ಲ ಸಮುದಾಯದ ನಾಯಕರುಗಳು ಬಂದಿದ್ರು. ಸಂಪೂರ್ಣವಾಗಿ ಈ ಬಾರಿ ಎಲೆಕ್ಷನ್ ಇದೆಯಲ್ಲ, ಇದು ಪ್ರಜಾಪ್ರಭುತ್ವನ ನಿರ್ಣಾಯಕವಾಗಿದೆ ಉಳಿಯೋದಕ್ಕೆ. ನಿಟ್ಟಿನಲ್ಲಿ ಎಲ್ಲ ಸಮುದಾಯದ ಜನರು ಸಹ ಕಾಂಗ್ರೆಸ್ಗೆ ಮತವನ್ನು ಹಾಕ್ತಾರೆ. ನಾವು ಸಹ ಜಾಗೃತಿ ಮೂಡಿಸುವಂತ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಯೋಗೇಶ್ ಜೊತೆ ಬೇರೆಗೌಡ, ನನ್ನೂರ ನ್ಯೂಸ್, ಮೈಸೂರು.